ಚಿತ್ತಾಪುರದಲ್ಲಿ RSS ಪಥಸಂಚಲನಕ್ಕೆ ಪರ್ಮಿಷನ್ ಕೇಳಿದ್ದಾರೆ. ಆ ವಿಚಾರದಲ್ಲಿ ಗಲಾಟೆ ಆಗಿದೆ, ಎಲ್ಲರೂ ಬ್ಯಾನರ್ಗಳೆಲ್ಲ ಕಿತ್ತಾಕಿದ್ದಾರೆ.
ನಂಗೆ ಗೊತ್ತಿಲ್ಲ, ಕೇಳ್ಕೊಂಡು ಮಾತಾಡ್ತೀನಿ.
ಯಾಕಂದ್ರೆ ಇದು karnataka ದಲ್ಲಿ ಪಥಸಂಚಲನದ ವಿಚಾರದಲ್ಲಿ ರಾಜಕಾರಣ ಶುರುವಾಗ್ತಾ ಇದೆ.
ನೋಡಪ್ಪ, ನಾವು ಮಾಡಿರೋದು ಯಾವುದೇ ಆರ್ಗನೈಸೇಷನ್ನು ಪರ್ಮಿಷನ್ ತಗೋ, ಇದು ಹಿಂದೆನೇ ಮಾಡಿತ್ತು, ಎರಡು ಜಗದೀಶ್ ಶೆಟ್ಟರ್ ಇರುವಾಗಲೇ ಮಾಡಿತ್ತು, ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ. ಜಗದೀಶ್ ಶೆಟ್ಟರ್ ಯಾಕೆ ಮಾಡಿದ್ದಾಗ ಯಾಕೆ ಮಾಡಲಿಲ್ಲ? ಯಾಕ್ರಿ ಮಾಡಲಿಲ್ಲ ವಿರೋಧನ? ಹಾಂ,
ಅಲ್ಲ, ಅವ್ರೀಗ ಟಾರ್ಗೆಟ್ RSS ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ
ಟಾರ್ಗೆಟ್ RSS ಅಲ್ವೇ ಅಲ್ಲ, ಎನಿ ಆರ್ಗನೈಸೇಷನ್.
ಸರ್.
ಈ ವಿಚಾರದಲ್ಲಿ ರಾಜಕಾರಣ ಮಾಡಕ್ ಶುರು ಮಾಡ್ತಾ ಇದಾರಾ ಅಂತ ಸರ್ ಅಷ್ಟೇ.
ಗುತ್ತಿಗೆ
bjp ರಾಜಕಾರಣ ಆಗ್ತಾ ಇದೆಯಾ ಅಂತ ಈ ವಿಚಾರದಲ್ಲಿ.
B J P ಯಾವಾಗಲೂ ರಾಜಕಾರಣನೇ ಮಾಡೋದು, ಇನ್ನೇನು ಬಿಟ್ಟು ಬೇರೆ ಏನು ಮಾಡಕ್ ಬರ್ತದೆ? ಜನರು ಬಡವ್ರ ಕೆಲಸ ಮಾಡಲ್ಲ ಅವರು, ರಾಜಕಾರಣ ಮಾಡೋದು ಅಷ್ಟೇ.
ಅಲ್ಲ, ಅದ್ರ ಆಚೆಗೆ karnataka ದ ಶಾಂತಿಗೆ ಭಗ್ನ ಆಗುವ ಸಾಧ್ಯತೆಗಳು, ಯಾಕಂದ್ರೆ ನಿನ್ನೆ ಜೋರ್ ಗಲಾಟೆಗಳಾಗ್ತಾ ಇದೆ.
ಆ
karnataka ದ ಶಾಂತಿ ಸುವ್ಯವಸ್ಥೆಗೆ ಭಗ್ನ ಆಗುವ ಸರ್
ಇಲ್ಲ ಇಲ್ಲ, ಪೊಲೀಸ್ ಪೊಲೀಸ್ನವ್ರು
Sir
ಸರ್ ಗುತ್ತಿಗೆ
ಇದ್ದಾರೆ,
sir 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 ಒಂದ್ ನಿಮಿಷ
ಸರ್ ಸರ್
ನೋಡ್ಕೋತಾರೆ ಅವೆಲ್ಲ,
ಸರ್ ಸರ್
ಗುತ್ತಿಗೆದಾರರ ಸಂಘದವರು ಪತ್ರ ಬರೆದಿದ್ದಾರೆ, ಗವರ್ನರ್ಗೂ ಕೂಡ ನಾವು ಪತ್ರ ಬರೀತೀವಿ, ನಮ್ಮ ಬಾಕಿನ ಚುಕ್ತಾ ಮಾಡದೇ ಇದ್ರೆ ಅಂತ ಕೇಳಿದ್ದಾರೆ.
ಅದನ್ನೆಲ್ಲ ಮಾತಾಡ್ತಾರೆ ನಮ್ಮ ಸಂಬಂಧಪಟ್ಟಂತ ಮಂತ್ರಿಗಳು ಮಾತಾಡ್ತಾರೆ.
ಸರ್ ಸರ್ ಒಂದ್ ನಿಮಿಷ. ನಿನ್ನೆ ಉದ್ಯೋಗ ಮೇಳ ಮಾಡಿದ್ದೀರಾ ಸರ್? ಸರ್ ಒಂದ್ ನಿಮಿಷ ಸಿ ಎಂ ಸರ್, ನಿನ್ನೆ ಉದ್ಯೋಗ ಮೇಳ ಮಾಡಿದ್ದಾರೆ, ಯಶಸ್ವಿ ಆಗಿದೆ. ಒಂದ್ ಸಾವಿರದ ಮುನ್ನೂರು ಜನ ಕೆಲಸ ಸಿಕ್ಕಿದೆ. ಮತ್ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಮಾಡ್ತೀರಾ ಅಂತ, ಬರೀ ಮೈಸೂರು ಬೆಂಗಳೂರು.
ಬೇರೆ ಜಿಲ್ಲೆಗಳಲ್ಲೂ ಮಾಡ್ತೀವಿ, ಬೇರೆ ಜಿಲ್ಲೆಗಳು ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತೀವಿ.